ಇಂದಿನ ಜಗದಲ್ಲಿ ಪ್ರತಿಯೊಂದು ಕ್ಷಣವೂ ಮಹತ್ವದ್ದಾಗಿರುವಾಗ ಎಲ್ಲರಿಗಿಂತ ಮುಂದಿರುವುದರ ಅರ್ಥವೇ ಅತ್ಯಾಧುನಿಕ ತಂತ್ರಜ್ಞಾನದ ಶಕ್ತಿಯನ್ನು ನಮ್ಮದಾಗಿಸುವುದು. ಮುಂದಿರಿಸುವ ಪ್ರತಿ ಹೆಜ್ಜೆಯನ್ನು ಇನ್ನಷ್ಟು ಉತ್ತಮವಾಗಿಸುವ ಪ್ರಯತ್ನ ಮತ್ತು ಅದ್ಭುತ ಫಲಿತಾಂಶಗಳಿಗಾಗಿ ಗರಿಷ್ಠ ಕಾರ್ಯಕ್ಷಮತೆಯನ್ನು ಸಾಧಿಸುವುದು. ನಿಮ್ಮ ಉದ್ಯಮದ ಕಾರ್ಯಾಚರಣೆಗಳ ಮೇಲೆ ಸಂಪೂರ್ಣ ನಿಯಂತ್ರಣ ಮತ್ತು ಒಳನೋಟಗಳನ್ನು ಪಡೆಯಿರಿ ಎಲ್ಲಿಂದಲೂ. ಜೆಸಿಬಿಯ LiveLink four point O advanced telematics ಟೆಕ್ನಾಲಜಿಯೊಂದಿಗೆ ಉತ್ಪಾದಕತೆ ಮತ್ತು ಲಾಭಗಳನ್ನು ಭರ್ಜರಿಯಾಗಿ ಎತ್ತರಕ್ಕೇರಿಸಿ. ಪ್ರಸ್ತುತವಿದೆ ಹೊಚ್ಚ ಹೊಸ J C B LiveLink four point O premium, ಉದ್ಯಮವನ್ನು ಉತ್ತಮವಾಗಿ ನಿರ್ವಹಿಸುವ ಸ್ಮಾರ್ಟ್ ವಿಧಾನ. ಪ್ರೀಮಿಯಂ ಅಪ್ಗ್ರೇಡ್ನೊಂದಿಗೆ ಜೆಸಿಬಿಯ ಲೈವ್ ಲಿಂಕ್ ಟೆಕ್ನಾಲಜಿ ಆಗಲಿದೆ ಪವರ್ ಪ್ಯಾಕ್ಡ್ ಫೀಚರ್ಸ್ನಿಂದ ಸೂಪರ್ ಚಾರ್ಜ್ಡ್. ಸ್ಟ್ಯಾಂಡರ್ಡ್ ವರ್ಷನ್ನ ತುಲನೆಯಲ್ಲಿ ಪ್ರೀಮಿಯಂ ಅಪ್ಗ್ರೇಡ್ ನೀಡುತ್ತದೆ ಮಷೀನ್ನ ಆಳವಾದ ಮಾಹಿತಿ ಮತ್ತು ಸೂಪರ್ ಫ್ರೆಂಡ್ಲಿ ಇಂಟರ್ಫೇಸ್. ಇದು ನಿಮಗೆ ನೀಡಲಿದೆ ಸಂಪೂರ್ಣ ನಿಯಂತ್ರಣ. ಪಡೆಯಿರಿ ನೆಕ್ಸ್ಟ್ ಜೆನ್ ಕಂಟ್ರೋಲ್ ಮತ್ತು ಕಾರ್ಯಕ್ಷಮತೆ. ಇದರಿಂದ ನಿಮ್ಮ ಉದ್ಯಮಕ್ಕೆ ಸಿಗಲಿವೆ ಈ ಲಾಭಗಳು: ಉತ್ತಮ ಫ್ಯೂಲ್ ಮ್ಯಾನೇಜ್ಮೆಂಟ್, ಉತ್ತಮ ಮಷೀನ್ ಅಪ್ ಟೈಮ್, ಉತ್ತಮ ಪರ್ಫಾರ್ಮೆನ್ಸ್ ಮಾನಿಟರಿಂಗ್, ಉತ್ತಮ ಆಪರೇಟಿಂಗ್ ಎಫಿಷಿಯನ್ಸಿ, ಉತ್ತಮ ಕಾಸ್ಟ್ ಆಪ್ಟಿಮೈಸೇಷನ್. ಲೈವ್ ಲಿಂಕ್ ಪ್ರೀಮಿಯಂ ನಿಮ್ಮ ಮಷೀನ್ ಬಗ್ಗೆ ಬಹುಮುಖ್ಯ ಮಾಹಿತಿಗಳನ್ನು ನೀಡುತ್ತದೆ. ಪಡೆಯಿರಿ ದೈನಂದಿನ ಅಥವಾ ವಾರದ ಸರಾಸರಿ ಇಂಧನ ಬಳಕೆ, ಹಾರ್ಡ್ ಬ್ಯಾಂಡ್ ಮತ್ತು ಅತ್ಯಧಿಕ ಐಡ್ಲಿಂಗ್ನಲ್ಲಿ ಎಂಜಿನ್ನ ಬಳಕೆಯ ಮೇಲೆ ಪಡೆಯಿರಿ ಫ್ಯೂಲ್ ಸೇವಿಂಗ್ಸ್ ಅಲರ್ಟ್. ಇದರಿಂದ ನಿಮ್ಮ ಮಷೀನ್ ಹಾಳಾಗುವಿಕೆ ಕಡಿಮೆಯಾಗುತ್ತದೆ. ಡ್ಯೂಟಿ ಸೈಕಲ್, ವಿಶಿಷ್ಟ ಆಪರೇಷನ್ ಮೋಡ್ನ ಡೇಟಾ, ಪ್ರತಿಯೊಂದು ಎಕ್ಸ್ಕವೇಷನ್ ಮೋಡ್ನಲ್ಲಿ ಪರ್ಫಾರ್ಮೆನ್ಸ್ ಮೇಲೆ ವಿಸ್ತೃತ ಡೇಟಾ, ಪ್ರತಿ ಗಿಯರ್ನಲ್ಲಿ ಕಳೆದ ಸಮಯ, ಗಿಯರ್ನ ಬಳಕೆ ಮತ್ತು ಮಷೀನ್ ಕಂಪಾಸ್ ಡೇಟಾ ಒದಗಿಸುತ್ತದೆ. ಲೈವ್ ಲಿಂಕ್ ಪ್ರೀಮಿಯಂ ನಿಮಗೆ ಪ್ರತಿಯೊಂದು ಪವರ್ ಮೋಡ್, ಟ್ರಾವೆಲ್ ಮತ್ತು ಸ್ವಿಂಗ್ ಟೈಮ್ ಅನಾಲಿಸಿಸ್ಗಾಗಿ ಅಡ್ವಾನ್ಸ್ಡ್ ಅನಾಲಿಟಿಕ್ಸ್ ಕೂಡ ಒದಗಿಸುತ್ತದೆ. ನಮ್ಮ ಇಂಟೆಲಿ ಸಿರೀಸ್ನಿಂದ ಸಂಚಾಲಿತ ಮಷೀನ್ಸ್ನೊಂದಿಗೆ ಹೊಸ LiveLink four point O premium upgrade ನಿಮಗೆ ಎಲ್ಲಾ ಇಂಟೆಲಿ ಫೀಚರ್ಸ್ ನೀಡುತ್ತಿದ್ದು, ಇದರಿಂದ ಮಷೀನ್ ಮ್ಯಾನೇಜ್ಮೆಂಟ್ ಇನ್ನಷ್ಟು ಉತ್ತಮವಾಗಲಿದೆ. ನಿಮ್ಮ ದಿನವನ್ನು ಪ್ರಾರಂಭಿಸಿ ಒಂದು ಸಮರೈಸ್ಡ್ ಬ್ರೇಕ್ಫಾಸ್ಟ್ ರಿಪೋರ್ಟ್ನೊಂದಿಗೆ. ಇದು ಹಿಂದಿನ ದಿನದ ಮಷೀನ್ ಆಪರೇಷನ್ಸ್ನ ವಿಶೇಷ ಮಾಹಿತಿಗಳನ್ನು ನೀಡುತ್ತದೆ. ಕ್ಯಾಲೆಂಡರ್ ವ್ಯೂನಲ್ಲಿ machine utilisation and fuel utilisation report ಮೂಲಕ ನೀವು ಯಾವುದೇ ವಿಶೇಷ ಕಾಲಾವಧಿಯ ವೇಳೆ ಪ್ರೊಡಕ್ಟಿವಿಟಿಯನ್ನು ಪತ್ತೆ ಹಚ್ಚಬಹುದು. ಜಿಯೋಫೆನ್ಸ್ ಮತ್ತು ಟೈಮ್ ಫೆನ್ಸ್ ಫೀಚರ್ನಿಂದ ನೀವು ಮಷೀನಿನ ಅತ್ಯಧಿಕ ಸುರಕ್ಷೆಯನ್ನು ಖಚಿತಪಡಿಸಬಹುದು. ನ್ಯಾವಿಗೇಟ್ ಟು ಮಷೀನ್ ಫೀಚರ್ ಒಂದು ಸಿಂಗಲ್ ಕ್ಲಿಕ್ನಿಂದ ಮಷೀನಿನ ನಿಖರ ಲೊಕೇಶನ್ ಅನ್ನು ನಿಮಗೆ ಮ್ಯಾಪ್ ಮೇಲೆ ತೋರಿಸುತ್ತದೆ. ಮಷೀನ್ ಲೊಕೇಶನ್ ಹಿಸ್ಟರಿ ಮೂಲಕ ನೀವು ಯಾವುದೇ ದಿನ ಮಷೀನಿನ ನಿಖರವಾದ ಮೂವ್ಮೆಂಟ್ನ ಮಾಹಿತಿ ಪಡೆಯಬಹುದು. ಕಾಂಪ್ರಹೆನ್ಸಿವ್ ಮಷೀನ್ ಆಪರೇಟಿಂಗ್ ಡ್ಯಾಶ್ಬೋರ್ಡ್ ನಿಮ್ಮ ಮಷೀನಿನ ಕಳೆದ ಏಳು ದಿನಗಳ ಡೇಟಾ ಒದಗಿಸುತ್ತದೆ. ಭವಿಷ್ಯವು ಎದುರಲ್ಲಿದೆ, ಅದು ನಿಮಗೆ ಶಕ್ತಿಯನ್ನು ನೀಡಲಿದೆ. ಲೈವ್ ಲಿಂಕ್ ಪ್ರೀಮಿಯಂನ ತಾಕತ್ತನ್ನು ನಿಮ್ಮದಾಗಿಸಿ ಮತ್ತು ನೆಕ್ಸ್ಟ್ ಜೆನ್ ಟೆಲಿಮ್ಯಾಟಿಕ್ಸ್ ಟೆಕ್ನಾಲಜಿಯ ತಾಕತ್ತನ್ನು ನೀವು ಸ್ವತಃ ಅನುಭವಿಸಿ.